SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಡೆಸಿದಂಥ ರಾಜ್ಯಮಟ್ಟದ SSLC-ಗಣಿತ ಪೂರ್ವಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಈಗಾಗಲೇ 1 ಅಂಕ, 2 ಅಂಕ, 3 ಅಂಕದ ಹಲವಾರು ಸಮಸ್ಯೆಯನ್ನು ಬಿಡಿಸಿದ್ವಿ. ಅದರ ಮುಂದುವರೆದ ಭಾಗವನ್ನು ನೋಡೋಣ. 28ನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. ಈ ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿಯಿರಿ. ಇಲ್ಲಿ ಒಂದು ದತ್ತಾಂಶವನ್ನು ಕೊಟ್ಟಿದ್ದಾರೆ. ಭಾಳ ಸಿಂಪ್ಲೆಸ್ಟ್ ಪ್ರಾಬ್ಲಮ್ ಇದು, ಅಂದರೆ ಅತಿ ಸರಳವಾದಂಥ ಸಮಸ್ಯೆ. ನೀವು ಕಂಪೇರಿಟಿವ್ಲಿ ನೇರ ವಿಧಾನದ ಸರಾಸರಿ ಕಂಡುಹಿಡಿಯೋಕೆ ಕಂಪೇರ್ ಮಾಡಿದ್ರೆ ಅಲ್ಲೆಲ್ಲ ಒಂದು 2 ಕಾಲಮ್ ಎಕ್ಸ್ಟ್ರಾ ಮಾಡ್ಬೇಕಾಕತಿ. ಬಟ್ ಇಲ್ಲಿ ಯಾವುದೇ ಕಾಲಮನ್ನು ಎಕ್ಸ್ಟ್ರಾ ನಾವು ವಿಸ್ತರಿಸುವ ಅಗತ್ಯತೆ ಇಲ್ಲ. ಡೈರೆಕ್ಟಾಗಿ ಕೊಟ್ಟಿರೋ ದತ್ತಾಂಶದ ಆಧಾರದ ಮೇಲೆ ನೇರವಾಗಿ ನಾವು ಸೂತ್ರ ಬಳಸಿ ಬಹುಲಕ ಕಂಡುಹಿಡಿಬೋದು. ಮೊದಲಿಗೆ ನಾವು ಏನು ಮಾಡ್ಬೇಕಂದ್ರೆ, ಆ ಬಹುಲಕ ಕಂಡುಹಿಡಿಬೇಕಾದ್ರೆ ಫಸ್ಟ್ ಆವೃತ್ತಿ ಕಾಲಮ್ ಐತಲ್ಲ, ಹೈಯೆಸ್ಟ್ ಆವೃತ್ತಿ ಯಾವುದೈತೆ ಅನ್ನೋದನ್ನು ಗಮನಿಸಬೇಕು. ಗಮನಿಸಿ ಹೈಯೆಸ್ಟ್ ಆವೃತ್ತಿ ಇರುವಂಥ ಅಡ್ಡ ಸಾಲನ್ನು ನಾವು ಏನು ಮಾಡ್ಬೇಕಂದ್ರೆ, ಈ ಥರ ಹೈಯೆಸ್ಟ್ ಆವೃತ್ತಿ ಇರುವಂಥ ಕಾಲಮನ್ನು ಬಹುಲಕ ಇರುವ ವರ್ಗಾಂತರವನ್ನು ಗುರುತಿಸ್ಬೇಕು. ಈ ಥರ ಯಾವ ಅದರ ಮೇಲೆ ಆವೃತ್ತಿ ಹೈಯೆಸ್ಟ್ ಯಾವ್ದು ಇರ್ತೈತೆ ಅದ್ರ ಮೇಲೆ ಯಾವ ವರ್ಗಾಂತರ ಹೈಯೆಸ್ಟ್ ಆವೃತ್ತಿ ಹೊಂದಿರ್ತೈತಿ ಅದನ್ನು ನಾವು ಬಹುಲಕ ಇರೋ ವರ್ಗಾಂತರ ಅಂತೇಳಿ ಗುರುತು ಮಾಡ್ಬೇಕು. ಇದರ ಆಧಾರದ ಮೇಲೆ ನಾವೀಗ ಎಲ್ ಅಂದ್ರೇನು, F1 ಅಂದ್ರೇನು, F0 ಅಂದ್ರೇನು, F2 ಅಂದ್ರೇನು, ಎಚ್ ಅಂದ್ರೇನು ಕಂಡುಹಿಡ್ಕೋಬೇಕು. ಎಲ್ ಅಂದ್ರೆ ಬಹುಲಕ ಇರೋ ವರ್ಗಾಂತರದ ಕೆಳಮಿತಿ ಅಂತ ಕರಿತೀವಿ ನಾವು. ಇವೆರಡು ಸೇಮ್ ಇದ್ರೆ ಇದ ಎಲ್ಲ ಇರ್ತೈತಿ. ಸಪೋಸ್ ಇದು 14, ಇದು 15 ಇದ್ರೆ ಇದಕ್ಕೆ ನಾವು 0.5 ಕೂಡಿಸ್ಬೇಕು. ಇವೆರಡು ಸೇಮ್ ಇರೋದ್ರಿಂದ ಇದ ಎಲ್ಲ ಕತ್ತಿ. ಎಲ್ ಅಂದ್ರೆ 15 ಆಯಿತು. ನೆಕ್ಸ್ಟ್ F1. F1 ಅಂದ್ರೆ ಬಹುಲಕ ಇರೋ ವರ್ಗಾಂತರದ ಆವೃತ್ತಿ, ಇದ F1 ಎಷ್ಟು? 8. F0 ಅಂದ್ರೆ ಬಹುಲಕ ಇರೋ ವರ್ಗಾಂತರದ ಹಿಂದಿನ ವರ್ಗಾಂತರದ ಆವೃತ್ತಿ ಇದು F0 ಎಷ್ಟೈತಿ? 4. ನೆಕ್ಸ್ಟ್ F2 ಅಂದ್ರೆ ಬಹುಲಕ ಇರೋ ವರ್ಗಾಂತರದ ಮುಂದಿನ ವರ್ಗಾಂತರದ ಆವೃತ್ತಿ F2. 2 ಅಂದ್ರೆ ಎಷ್ಟು? 2. ಎಚ್ ಅಂದ್ರೆ ವರ್ಗಾಂತರದ ಗಾತ್ರ. ಇಲ್ಲಿ ಕಂಟಿನ್ಯೂ ವರ್ಗಾಂತರ ಇದ್ದಾಗ ಏನು ಮಾಡ್ಬೇಕಂದ್ರೆ, ಕಂಟಿನ್ಯೂ ವರ್ಗಾಂತರ ಇದ್ದಾಗ ಮೇಲ್ಮಿತಿ ಒಳಗೆ ಕೆಳಮಿತಿ ಕಳೆದು ಬಿಡ್ಬೇಕು. 55 45 ಕಳೆದ್ರೆ 10, 45 35 ಕಳೆದ್ರೆ 10, ವರ್ಗಾಂತರ ಗಾತ್ರ 10. ಸಪೋಸ್ 0ರಿಂದ 4, 5ರಿಂದ 9 ಈ ಥರ ಹಿಂಗಿದ್ರೆ ಅವಾಗ ನಾವು ಮೇಲ್ಮಿತಿ ಒಳಗೆ ಕೆಳಮಿತಿ ಕಳೆದು ಒಂದು ಕೂಡಿಸ್ಬೇಕು. ಸೂತ್ರದಲ್ಲಿ ಬಹುಲಕ ಕಂಡುಹಿಡಿಯೋ ಸೂತ್ರ ಕರೆಕ್ಟಾಗಿ ಬರೀಬೇಕು. ಬಹುಲಕ is equal to L plus bracket of F1 minus F0 whole divide by 2 F1 minus F0 minus F2 bracket complete into H. ಬೆಲೆ ತುಂಬಿ ಸುಲಭೀಕರಿಸ್ತಾ ಹೋಗೋಣ. ಎಲ್ ಅಂದ್ರೆ ಬಹುಲಕ ವರ್ಗಾಂತರ ಕೆಳಮಿತಿ 15 ಐತಿ.
F1 ಅಂದ್ರೆ 8, F0 4, 2 into F1 8 minus F0 4 minus F2 2 into H ಅನ್ನು ಒಳಗೆ ಕೂಡ ಬರ್ಕೋಬೋದು. ಎಚ್ ಅಂದ್ರೆ 10, ವರ್ಗಾಂತರ ಗಾತ್ರ 10. ಸುಲಭೀಕರಿಸ್ತಾ ಹೋಗೋಣ. 15, 8 4 ಕಳೆದ್ರೆ 4, 2 8 16, ಮೈನಸ್ ಮೈನಸ್ 4 ಮೈನಸ್ 2 ಮೈನಸ್ 6 ಆಗ್ತೈತಿ. ಇದು 10 ಆಯಿತು. 15 ಪ್ಲಸ್ 4 ಅಪಾನ್ 16 6 ಕಳೆದ್ರೆ 10 ಇಂಟು 10. ನೋಡಿ, ಇದು ಅಂಶದಾಗೈತಿ, ಇದು ಛೇದದೊಳಗೈತಿ. 10 10 ಕ್ಯಾನ್ಸಲ್, ಉಳಿದದ್ದೇನು 15 ಪ್ಲಸ್ 4 19 ಆಯಿತು. ಎಷ್ಟು ಸರಳವಾಗಿ ನೀವು 3ಕ್ಕೆ 3 ಅಂಕ ತೊಗೋಬೋದು. ಕಂಪೇರೇಟಿವ್ಲಿ ಸರಾಸರಿ ಕಂಪೇರ್ ಮಾಡಿದ್ರೆ ಬಹುಲಕ ಭಾಳ ಭಾಳ ಈಜಿ. 29ನೇ ಪ್ರಶ್ನೆ, ಕೆಳಗಿನ ಕೋಷ್ಟಕದಲ್ಲಿ ಒಂದು ಗ್ರಾಮದ 75 ಹೊಲಗಳಲ್ಲಿ ಪ್ರತಿ ಹೆಕ್ಟೇರ್ಗೆ ಉತ್ಪಾದಿಸುವ ಗೋಧಿ ಇಳುವರಿಯ ಮಾಹಿತಿಯನ್ನು ನೀಡಲಾಗಿದೆ. ಈ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜಿವನ್ನು ರಚಿಸಿ. ಭಾಳ ಸಿಂಪಲ್ ಆಗಿರುವಂಥ ಪ್ರಶ್ನೆ. ಇಲ್ಲಿ ಡೈರೆಕ್ಟಾಗಿ ಕೊಟ್ಟಿದ್ದಾರೆ, ನೀವೇನು ಟ್ಯಾಬ್ಲರ್ ಕಾಲಮನ್ನು ಎಕ್ಸ್ಟ್ರಾ ರಚನೆ ಮಾಡೋ ಅಗತ್ಯತೆ ಇಲ್ಲ. ನಾವು ಓಜಿವ್ ನಕ್ಷೆಗೆ ಇನ್ನೊಂದು ಹೆಸರು ಏನಂದ್ರೆ ಸಂಚಿತ ಆವೃತ್ತಿ ನಕ್ಷೆ. ಹಾಗಾಗಿ ಡೈರೆಕ್ಟಾಗಿ ಇಲ್ಲಿ ಸಂಚಿತ ಆವೃತ್ತಿಯನ್ನು ಕೊಟ್ಟಿದ್ದಾರೆ ಅವರು. ಅದಕ್ಕೋಸ್ಕರ ನಾವು ನೇರವಾಗಿ ಕೆಳಮಿತಿ 50ಕ್ಕಿಂತ ಅಧಿಕ, 55ಕ್ಕಿಂತ ಅಧಿಕ ಕೆಳಮಿತಿ ಇದನ್ನು ನಾವು ಎಕ್ಸ್ ಅಕ್ಷದ ಗುಂಟ ತಗೋತೇವೆ, ಸಂಚಿತ ಆವೃತ್ತಿಯನ್ನು ವಾಯ್ ಅಕ್ಷದ ಗುಂಟ ತಗೋತೇವೆ. ಫಸ್ಟ್ ನಾವು ಸ್ಕೇಲನ್ನು ಬರ್ಕೋಬೇಕು. ಎಕ್ಸ್ ಅಕ್ಷದ ಗುಂಟ ನಾವು ಇದನ್ನು ಉತ್ಪಾದನೆ ಇಳುವರಿ ಹೆಕ್ಟೇರ್ಗಳಲ್ಲಿ ಅಂದರೆ ವರ್ಗಾಂತರ ತೆಗೆದುಕೊಳ್ಳೋದ್ರಿಂದ ನಾವಿಲ್ಲಿ ಎಷ್ಟು ಜಾಸ್ತಿ ಆಗ್ತಾ ಹೋಗೈತಿ ವರ್ಗಾಂತರ ಗಾತ್ರ, 50 ಇದ್ದದ್ದು 55, 60, 5 ಜಾಸ್ತಿ ಆಗ್ತಾ ಹೋಗೈತಿ. ಹಾಗಾಗಿ ಇದನ್ನು ಎಕ್ಸ್ ಅಕ್ಷದ ಗುಂಟ 1 ಸೆಂಟಿಮೀಟರ್ ಇಸ್ಕೊಳ್ಟು 5 ಮೂಲಮಾನ ಅಂತ ತಗೊಳ್ಳೋಣ. ನೆಕ್ಸ್ಟ್ ವಾಯ್ ಅಕ್ಷದ ಗುಂಟ ಸಂಚಿತ ಆವೃತ್ತಿ ಹೈಯೆಸ್ಟ್ ಎಷ್ಟೈತಿ ನೋಡ್ರಿ, ಇಲ್ಲಿ 75 ಐತಿ. ನಿಮಗೆ 75 ಗೆರೆಗಳು ಇರೋದಿಲ್ಲ, ಇಲ್ಲಿ 20 22 ಇರ್ತೈತಿ. ಹಾಗಾಗಿ ನೀವು 1 ಸೆಂಟಿಮೀಟರ್ ಇಸ್ಕೊಳ್ಟು 10 ಮೂಲಮಾನ ಅಂತ ತಗೊಳ್ಳೋಣ. ನಾವು ಸ್ಕೇಲ್ ಬರ್ಕೊಂಡಾದ್ಮೇಲೆ ವೆರಿ ನೆಕ್ಸ್ಟ್ ಕೆಲಸ ಏನು ಮಾಡ್ಬೇಕಂದ್ರೆ ಓಜಿವ್ ನಕ್ಷೆಯಲ್ಲಿ ಗ್ರಾಫಿನ ಅತ್ಯಂತ ಎಡಭಾಗದಲ್ಲಿ ನಾವು ವಾಯ್ ಅಕ್ಷವನ್ನು ಎಳಿಬೇಕು ಫಸ್ಟ್. ಇದು ವಾಯ್, ಇದು ವಾಯ್ ಡ್ಯಾಶ್. ನೆಕ್ಸ್ಟ್ ಎಕ್ಸ್ ಅಕ್ಷವನ್ನು ಎಲ್ಲಿಗೆ ಎಳಿಬೇಕಂದ್ರೆ ಎಲ್ಲಿಗೆ ಎಳಿತೀರಿ ಅದರ ಮೇಲೆ ನೀವು 1 ಸೆಂಟಿಮೀಟ್ರ್ ಅಂದ್ರೆ 10 ಮೂಲಮಾನ ತೊಗೊಂಡಿರಿ, 10, 20, 30, 40 ಈ ಥರ ಕನಿಷ್ಠ 75 ಬರೋವರೆಗೂ ಎಳಿಬೇಕು. ಹಾಗಾಗಿ ನಾವು ಕೆಳಗಿನಿಂದ ಒಂದು 2 ಗೆರೆಯನ್ನು ಬಿಟ್ಟು ಸ್ವಲ್ಪ ಸಾಧ್ಯ ಆದಷ್ಟು ಮೇಲ್ಭಾಗದಲ್ಲಿ ಜಾಗ ಬಿಟ್ಟು ನಾವು ಎಕ್ಸ್ ಅಕ್ಷವನ್ನು ಎಳೆಯೋಣ.
ಈ ಥರ ಎಕ್ಸ್ ಎಕ್ಸ್ ಹೇಳ್ಬೇಕು, ಎಕ್ಸ್ ಎಕ್ಸ್ ಡ್ಯಾಶ್. ಈಗ ಸ್ಕೇಲ್ ಪ್ರಕಾರ ಅಳತೆಯನ್ನು ಗುರುತಿಸ್ತಾ ಹೋಗೋಣ. ಇಲ್ಲಿ ಮೊದಲನೇ ವರ್ಗಾಂತರ 50 ಇರೋದ್ರಿಂದ ಇಲ್ಲಿ ನಾನು 50 ಅಂತ ಬರಿತೇನೆ. ಎಕ್ಸ್ ಎಕ್ಸಿಗೆ ಉಂಟು 5 ಇನ್ಕ್ರೀಸ್ ಆಗ್ತಾ ಹೋಗ್ಬೇಕಲ್ಲ, 50, ಇದು 55, 60, 65, 70, 75, 80. ವಾಯ್ ಅಕ್ಷದ ಗುಂಟ 1 ಸೆಂಟಿಮೀಟ್ರ್ ಅಂದ್ರೆ 10 ಮೂಲಮಾನ. ಹಾಗಾಗಿ ಇದು ಫಸ್ಟು 10, 20, 30, 40, 80, 90. ಈಗ ಗುರುತಿಸ್ತಾ ಹೋಗೋಣ. 50 ಇದ್ದಾಗ 75, 50 ಇದ್ದಾಗ 75 ಅಂದ್ರೆ ಇಲ್ಲಿ ನೋಡ್ರಿ 70 ಮತ್ತು 80ರ ಮಧ್ಯೆ ಇಲ್ಲಿ ಬರ್ತೈತಿ. ಇದಕ್ಕೆ ನಾನು 50 75 ಅಂತ ಬರಿತೇನೆ. ನೆಕ್ಸ್ಟ್ 60 ಇದ್ದಾಗ 65, 60 ಇದ್ದಾಗ ನೋಡ್ರಿ 65 ಇಲ್ಲಿ ಬರ್ತೈತಿ, 60 ಇದ್ದಾಗ 65. ನೆಕ್ಸ್ಟ್ 65 ಇದ್ದಾಗ 54, 65 ಇದ್ದಾಗ 50 ಇಲ್ಲಿ ಬರ್ತೈತಿ, 54 ಅಂದ್ರೆ ಇಲ್ಲಿ ಬರ್ತೈತಿ. ನೆಕ್ಸ್ಟ್ 70 ಇದ್ದಾಗ 40, 70 ಇದ್ದಾಗ 40 ಇಲ್ಲಿದೆ ನೋಡ್ರಿ, 70 ಇದ್ದಾಗ 40. ಎಸ್, 75 ಇದ್ದಾಗ 25, 75 ಇದ್ದಾಗ 20 ಇಲ್ಲಿಗೆ, 20 ಮತ್ತು 30ರ ಮಧ್ಯೆ. 75 ಇದ್ದಾಗ 25, 75 ಇದ್ದಾಗ 25. ನೆಕ್ಸ್ಟ್ 80 ಇದ್ದಾಗ 12, 80 ಇದ್ದಾಗ 12 ಅಂದರೆ ಇಲ್ಲಿಗೆ 10 ಇಲ್ಲಿ ಬರುತ್ತೆ, 80 ಇದ್ದಾಗ 12. ಈ ಎಲ್ಲ ಬಿಂದುಗಳನ್ನು ಸ್ಕೇಲ್ನ ಸಹಾಯದಿಂದ ಸೇರಿಸೋಣ. ಈ ಥರ ನೀವು ಮಾಡಿಬಿಟ್ರೆ ನಿಮ್ಗೆ ಸುಲಭವಾಗಿ 3ಕ್ಕೆ 3 ಅಂಕಗಳು ದೊರೆಯುತ್ತೆ. ದೃಷ್ಟಿಯಿಂದ ಓಜಿ ಭಾಳ ಭಾಳ ಇಂಪಾರ್ಟೆಂಟು, ಅಷ್ಟೇ ಈಜಿ ಕೂಡ ಹೌದು. ಕಡಿಮೆ ವಿಧಾನದ ಓಜಿವರೆಗೆ ಕೇಳ್ತಾರೆ, ಅಧಿಕ ವಿಧಾನದ ಓಜಿವರೆಗೆ ಕೇಳ್ತಾರೆ. ಈ ಎರಡೂ ಪರೀಕ್ಷೆ ನೋಡೋದಾದ್ರೆ ಬಹುತೇಕ ಅಧಿಕ ವಿಧಾನದ ಓಜಿ ಕೇಳೋ ಸಾಧ್ಯತೆ ಇರ್ತೈತಿ. ಎರಡು ಪ್ರಾಕ್ಟೀಸ್ ಮಾಡಿರಿ, ಎರಡು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು 3 ಅಂಕ ಸಮಸ್ಯೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.